ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಸಂಕಲ್ಪಗೀತೆ ಎಂಬ ಪದ್ಯ ಭಾಗವನ್ನು ಇಲ್ಲಿ ನಾನು ನಿಮಗೆ ಮಾಡಲಿದ್ದೇನೆ. ಪ್ರೀತಿಯ ಎಲ್ಲ ಹತ್ತನೇ ತರಗತಿ ಮಕ್ಕಳೇ, ಈ ಒಂದು ಸಂಕಲ್ಪಗೀತೆ ಪದ್ಯವನ್ನು ನಮಗೆ ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಬರೆದಿದ್ದಾರೆ. ಸಂಕಲ್ಪ ಗೀತೆ, ಸಂಕಲ್ಪ ಅಂತಂದರೆ ಒಂದು ದೃಢ ನಿರ್ಧಾರ ಅಥವಾ ಗುರಿ ಸಾಧನೆ ಅನ್ನೋ ಒಂದು ಅರ್ಥ ಬರ್ತದೆ. ಯಾಕಾಗಿ ನಾವು ಸಂಕಲ್ಪವನ್ನು ಕೈಗೊಳ್ಳಬೇಕಾಗಿದೆ, ಯಾಕಾಗಿ ನಾವು ಸಂಕಲ್ಪ ಗೀತೆಯನ್ನು ಹಾಡಬೇಕಾಗಿದೆ, ಎಂತಹ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ ಎಂಬುದನ್ನು ಬಹಳ ಕೂಲಂಕುಷವಾಗಿ ಶಿವರುದ್ರಪ್ಪನವರು ಅದ್ಭುತವಾಗಿ ಈ ಕವನದ ಮೂಲಕ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ನೇರವಾಗಿ ಪದ್ಯಕ್ಕೆ ಹೋಗೋದಕ್ಕಿಂತ ಮೊದಲು ಅವರ ಕೃತಿಕಾರರ ಪರಿಚಯವನ್ನು, ಜಿ ಎಸ್ ಶಿವರುದ್ರಪ್ಪನವರ ಪರಿಚಯವನ್ನು ನೋಡಿ ಅದಾದ ಮೇಲೆ ನಾವು ಪದ್ಯ ಭಾಗಕ್ಕೆ ಪ್ರವೇಶವನ್ನು ಮಾಡೋಣ. ಬನ್ನಿ, ಕೃತಿಕಾರ ಪರಿಚಯವನ್ನು ನೋಡೋಣ. ಮಕ್ಕಳೇ, ಜಿ ಎಸ್ ಶಿವರುದ್ರಪ್ಪ ಎಂದೇ ಪ್ರಸಿದ್ಧರಾಗಿರುವ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ. ಜಿ ಅಂದರೆ ಗುಗ್ಗರಿ, ಎಸ್ ಅಂದರೆ ಶಾಂತವೀರಪ್ಪ, ಜಿ ಎಸ್ ಅಂದರೆ ಗುಗ್ಗರಿ ಶಾಂತವೀರಪ್ಪ ಶಿವರುದ್ರಪ್ಪ ಅವರ ಪೂರ್ತಿ ಹೆಸರು. ಇವರು ಸಾವಿರದ ಒಂಬೈನೂರ ಇಪ್ಪತ್ತ ಆರರಲ್ಲಿ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರದಲ್ಲಿ ಜನಿಸ್ತಾರೆ. ಇದು ಅವರ ಕಾಲ ಮತ್ತು ಸ್ಥಳ. ಇನ್ನು ಶ್ರೀಯುತರು ಬರೆದಿರುವಂತಹ ಕೃತಿಗಳನ್ನು ನಾವು ನೋಡುವುದಾದರೆ, ಇವರು ಬರೆದಿರುವಂತಹ ನೋಡಿ, ಆಧುನಿಕ ಕನ್ನಡ ಪ್ರಮುಖ ಕವಿಗಳಲ್ಲಿ ಒಬ್ಬರಾದ ಶಿವರುದ್ರಪ್ಪ ಅವರು ಸಾಮಗಾನ, ಚೆಲುವು ಒಲವು, ದೇವಶಿಲ್ಪ, ದೀಪದ ಹೆಜ್ಜೆ, ಅನಾವರಣ, ವಿಮರ್ಶೆಯ ಪೂರ್ವ ಪಶ್ಚಿಮ, ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನಗಳು, ಸೌಂದರ್ಯ ಸಮೀಕ್ಷೆ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಯಾವ್ಯಾವ ಪ್ರಶಸ್ತಿಗಳು ಬಂದಿವೆ ಎಂಬುದನ್ನು ನಾವು ನೋಡೋದಾದರೆ, ಕಾವ್ಯಾರ್ಥ ಚಿಂತನ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. ಹಾಗೆಯೇ ಹಂಪಿ ವಿ ಕನ್ನಡ ವಿಶ್ವವಿದ್ಯಾನಿಲಯದ ನಾಡೋಜ ಪುರಸ್ಕಾರಕ್ಕೂ ಇವರು ಭಾಜನರಾಗಿದ್ದಾರೆ. ನಾಡೋಜ ಅಂತಂದರೆ, ಓಜ ಅಂತಂದರೆ ಗುರು ಅನ್ನೋ ಒಂದು ಅರ್ಥ ಬರ್ತದೆ. ಅಂದರೆ ಇಡೀ ನಾಡಿಗೆ ಅವರು ಗುರು ಎಂಬಂತೆ ಈ ಪ್ರಶಸ್ತಿಯನ್ನು ಕೊಡಲ ಕೊಡಮಾಡಲಾಗುತ್ತದೆ. ಮತ್ತು ಬೆಂಗಳೂರು ಮತ್ತು ಕುವೆಂಪು ವಿಶ್ವವಿದ್ಯಾನಿಲಯಗಳ ಗೌರವ ಡಿಲಿಟ್ ಪದವಿ ಮತ್ತು ರಾಷ್ಟ್ರಕವಿ ಅಭಿದಾನ, ಹಾಗೆಯೇ ಪಂಪ ಪ್ರಶಸ್ತಿಗೆ ಪಾತ್ರರಾಗಿದ್ದಾರೆ. ಕನ್ನಡದಲ್ಲಿ ಮೂವರು ರಾಷ್ಟ್ರಕವಿಗಳನ್ನು ನಾವು ಗಮನಿಸ್ತೇವೆ. ಅದರಲ್ಲಿ ಒಬ್ಬರು ಮೊದಲನೆಯವರು ಗೋವಿಂದ ಪೈ, ಎರಡನೆಯವರು ಕುವೆಂಪು, ಮೂರನೇ ರಾಷ್ಟ್ರಕವಿ ನಮ್ಮ ಜಿ ಎಸ್ ಶಿವರುದ್ರಪ್ಪನವರು.
ಈ ಒಂದು ಸಂಕಲ್ಪ ಗೀತೆ ಪದ್ಯ ಭಾಗವನ್ನು ಯಾವ ಕೃತಿಯಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ ಅಂದರೆ, ಇವರೇ ಬರೆದಿರುವಂತಹ ಎದೆ ತುಂಬಿ ಹಾಡಿದನು ಎಂಬ ಕವನ ಸಂಕಲನದಿಂದ ಈ ಸಂಕಲ್ಪ ಗೀತೆ ಕವಿತೆಯನ್ನು ಆಯ್ಕೆ ಮಾಡಿಕೊಳ್ಳಲಾಗಿದೆ. ಬಹಳಷ್ಟು ಅದ್ಭುತವಾಗಿರುವಂಥದ್ದು. ಈ ಪದ್ಯ ಏನು ಆಶಯವನ್ನು ಹೇಳ್ತದೆ, ಯಾವ ಆಶಯವನ್ನು ಇಟ್ಕೊಂಡು ನಮಗಿಲ್ಲಿ ಪದ್ಯ ಭಾಗವನ್ನು ನಿಗದಿ ಮಾಡಿದ್ದಾರೆ ಅಂತಂದರೆ, ನೋಡಿ ಮಕ್ಕಳೇ, ಜೀವನದಲ್ಲಿ ಧನಾತ್ಮಕ ಭಾವನೆಯನ್ನು, ದೃಢ ಸಂಕಲ್ಪವನ್ನು ಹೊಂದಿರಬೇಕು. ಮನುಷ್ಯನಿಗೆ ಅನೇಕ ಸಮಸ್ಯೆಗಳು ಎದುರಾಗ್ತಾ ಇರ್ತದೆ ಜೀವನದಲ್ಲಿ. ಅಂತಹ ಸಂದರ್ಭದಲ್ಲಿ ನಾವು ಯಾವುದೇ ಕಾರಣಕ್ಕೂ ಋಣಾತ್ಮಕ ಭಾವನೆಗಳನ್ನು ಇಟ್ಕೊಂಡು ನಮ್ಮ ಜೀವನದಲ್ಲಿ ಉಲ್ಲಾಸವನ್ನು ಅಥವಾ ಉತ್ಸಾಹವನ್ನು ಕಳೆದುಕೊಳ್ಳಬಾರದು ಎಂಬುದಾಗಿ ಈ ಒಂದು ಕವನದಲ್ಲಿ ಹೇಳ್ತಾರೆ. ಧನಾತ್ಮಕತೆಯಿಂದ ನಾವು ಯೋಚನೆ ಮಾಡಬೇಕು, ಯಾವತ್ತೂ ಕೂಡ ಪಾಸಿಟಿವ್ ಥಿಂಕಿಂಗ್ ಮಾಡ್ತಾ ಇರಬೇಕು. ಹಾಗೆಯೇ ದೃಢವಾದ ಸಂಕಲ್ಪವನ್ನು ಕೈಗೊಳ್ಳಬೇಕು. ನಾವಿದನ್ನು ಸಾಧನೆ ಮಾಡೇ ಮಾಡ್ತೀವಿ ಎಂಬ ಭಾವನೆಯಲ್ಲಿ ನಾವು ಮುಂದೆ ಹೋಗಬೇಕು. ಯಾವುದೇ ರೀತಿಯ ಸವಾಲುಗಳು ಎದುರಾದಾಗಲೂ, ಅನೇಕ ಸಮ ಸವಾಲುಗಳು, ಸಮಸ್ಯೆಗಳು ಎದುರಾಗ್ತದೆ. ಅಂತಹ ಸಂದರ್ಭದಲ್ಲಿ ಆತ್ಮವಿಶ್ವಾಸದ ಸಂಕಲ್ಪ ನಿಷ್ಠೆಯಿಂದ ಕ್ರಿಯಾಶೀಲರಾದಾಗ ಯಶಸ್ಸು ಲಭಿಸುತ್ತದೆ. ಆವಾಗ ಮಾತ್ರ ನಾವು ಕುಂದಬಾರದು, ಕುಗ್ಗಬಾರದು. ಅವುಗಳನ್ನು ನಾವು ಧೈರ್ಯವಾಗಿ ಎದುರಿಸಿದ್ದೇ ಆದರೆ ನಾ ಅದರಲ್ಲಿ ನಾವು ಯಶಸ್ಸನ್ನು ಪಡೆದುಕೊಳ್ಳೋದಕ್ಕೆ ಸಾಧ್ಯ ಆಗತ್ತೆ. ಹಾಗೆಯೇ ಭೇದ ಭಾವಗಳನ್ನು ಹೋಗಲಾಡಿಸಿ ಐಕ್ಯದಿಂದ ಪ್ರಯತ್ನಶೀಲರಾದಾಗ ಬಲವರ್ಧಿಸುತ್ತದೆ. ಸಮಾಜದಲ್ಲಿ ಅನೇಕ ರೀತಿಯ ಭೇದ ಭಾವಗಳನ್ನು ನಾವು ಗಮನಿಸ್ತಾ ಇರ್ತೀವಿ. ನಾವು ಕೂಡ ಅದನ್ನು ಒಂದಷ್ಟು ಮಟ್ಟಿಗೆ ಪಾಲನೆ ಮಾಡಿರ್ತೀವಿ. ಅದನ್ನೆಲ್ಲವನ್ನು ಹೋಗಲಾಡಿಸಿ ಐಕ್ಯದಿಂದ ನಾವೆಲ್ಲರೂ ಒಂದೇ ಎಂಬ ಭಾವೈಕ್ಯದಿಂದ ನಾವು ಪ್ರಯತ್ನಶೀಲರಾದಾಗ ಬಲ ವರ್ಧಿಸುತ್ತದೆ, ಶಕ್ತಿ ಹೆಚ್ಚಾಗ್ತದೆ. ಶಕ್ತಿ ಹೆಚ್ಚಾದಾಗ ಏನೇ ಆದರೂ ಕೂಡ ನಾವು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗತ್ತೆ. ಭಯ ಮತ್ತು ಅನುಮಾನ ಆವರಿಸಿರುವ ಸಮಾಜವನ್ನು ದೃಢನಿಷ್ಠೆಯಿಂದ ಸ್ವಾಸ್ಥ್ಯದ ನೆಲೆಯಾಗಿಸುವ ಹಣತೆ ಹಚ್ಚಿದಾಗ ಕತ್ತಲೆ ದೂರವಾಗುತ್ತದೆ ಎಂಬುದನ್ನು ಭಾವಗೀತೆಯ ಮೂಲಕ ವ್ಯಕ್ತಗೊಳಿಸುವುದೇ ಈ ಕವನದ ಆಶಯವಾಗಿದೆ. ನೋಡಿ, ಯಾವುದೇ ರೀತಿಯ ಭಯ ಇರಬಾರ್ದು, ಅನುಮಾನ ಇರುವಂತಹ ಸಮಾಜವನ್ನು ದೃಢನಿಷ್ಠೆಯಿಂದ ಸ್ವಾಸ್ಥ್ಯದ ಒಂದು ಆರೋಗ್ಯದ ನೆಲೆಯನ್ನು ಸೃಷ್ಟಿ ಮಾಡಬೇಕೆಂಬ ಹಣತೆಯನ್ನು ನಾವು ಹಚ್ಚಿದಾಗ ಆವಾಗ ಆ ಕತ್ತಲೆ ದೂರಾಗಿ ದೂರವಾಗಿ ಅಲ್ಲಿ ಹೊಸ ಬೆಳಕನ್ನೋದು ಆವರಿಸ್ಕೊಳ್ತದೆ. ಅಂತಹ ಹಾಡನ್ನು ಹಾಡಬೇಕು ಅನ್ನೋ ಒಂದು ಸ ವಿಷಯವನ್ನು ಈ ಭಾವಗೀತೆಯ ಮೂಲಕ ವ್ಯಕ್ತಗೊಳಿಸ್ತಾರೆ ನಮಗೆ ಜಿ ಎಸ್ ಶಿವರುದ್ರಪ್ಪನವರು. ಬನ್ನಿ ಪದ್ಯವನ್ನು ನೋಡೋಣ. ಹಾಗೆ ನಾವು ಪ್ರವೇಶವನ್ನು ನಾವು ಒಂದಷ್ಟು ನೋಡೋದಾದರೆ, ಹಿಂದೆ ಗುರುವಿದ್ದ ಮುಂದೆ ಗುರಿಯಿತ್ತು, ಸಾಗುತ್ತಿತ್ತು ಧೀರರ ದಂಡು ಎಂಬ ವಾಕ್ಯ ಹಿಂದಿನ ತಲೆಮಾರಿನ ಯುವಕರಿಗಿದ್ದ ನೆಲೆಯನ್ನು ತಿಳಿಸುತ್ತದೆ. ಹಿಂದೆ ಈ ಹಾಡುಗಳು ಅಥವಾ ಭಾವಗೀತೆಗಳು ಏನನ್ನಾದರೂ ಮಾಡೋದಕ್ಕಾಗಿ ಪ್ರಚೋದನೆಯನ್ನು ನೀಡ್ತಾ ಇತ್ತು. ಅಂತಹವುಗಳಲ್ಲಿ ನೋಡಿ, ಹಿಂದೆ ಗುರುವಿದ್ದ ಮುಂದೆ ಗುರಿಯಿತ್ತು, ಸಾಗುತ್ತಿತ್ತು ಧೀರರ ದಂಡು ಎಂಬ ವಾಕ್ಯ. ಈ ಈ ವಾಕ್ಯವನ್ನು ನೆನೆಸ್ಕೊಂಡ್ರೆ ಎಂತಹ ಸವಾಲುಗಳು ಎದುರಾದರೂ ಕೂಡ ನಾವು ಅದೆಲ್ಲವನ್ನು ಕೂಡ ಧೈರ್ಯವಾಗಿ ಎದುರಿಸಿ ಮುನ್ನುಗ್ಗುವಂಥ ಒಂದು ಏನು ಶಕ್ತಿಯನ್ನು ಕೊಡ್ತಾ ಇತ್ತು ಇಂತಹ ವಾಕ್ಯಗಳು. ಹಾಗೆಯೇ ಹೋಗಬೇಕಾದ ದಾರಿ, ತಲುಪಬೇಕಾದ ಗುರಿ ಸ್ಪಷ್ಟವಾಗಿದ್ದರೆ ಅರ್ಧ ಯಶಸ್ಸು ಪಡೆದಂತೆ. ನಾವೇನೇ ಸಾಧನೆಯನ್ನು ಮಾಡಬೇಕು ಅಂತಂದರೆ ಆ ದಾರಿ, ಹೋಗಬೇಕಾದ ದಾರಿ ಯಾವುದಿರಬೇಕು ಗೊತ್ತಿರಬೇಕು ಮತ್ತು ತಲುಪಬೇಕಾದ ಗುರಿ ನಮಗೆ ಸ್ಪಷ್ಟವಾಗಿದ್ದರೆ ಭಾಳ ಸುಲಭವಾಗಿ ನಾವು ಅರ್ಧ ಯಶಸ್ಸನ್ನು ಪಡೆದಂತೆ. ಅದರ ಜೊತೆಗೆ ಇನ್ನಷ್ಟು ಪ್ರಯತ್ನ ಮಾಡಿದ್ರೆ ನಮ್ಮ ಗುರಿ ನಾವು ತಲುಪ್ತೀವಿ. ಹಾಗೆ ನೋಡಿ, ಸ್ವಾತಂತ್ರ್ಯನ ಆಜನ್ಮ ಸಿದ್ಧ ಹಕ್ಕು ಎಂದ ತಿಲಕರು, ಬಾಲಗಂಗಾಧರನಾಥ ತಿಲಕರು ಹುಟ್ಟಿದಾಗ ಅವರು ಏನು ಸ್ವಾತಂತ್ರ್ಯ ಹೋರಾಟದಲ್ಲಿಯೇ ಪಾಲ್ಗೊಂಡಾಗ ಅವರು ಒಂದು ಘೋಷವಾಕ್ಯವನ್ನು ವ್ಯಕ್ತಪಡಿಸ್ತಾರೆ. ಸ್ವಾತಂತ್ರ್ಯ ನನ್ನ ಆಜನ್ಮದ ಸಿಕ್ಕು ಅಂದರೆ ಆಜನ್ಮ ಸಿದ್ಧ ಹಕ್ಕು ಎಂಬುದಾಗಿ ಹೇಳ್ತಾರೆ. ಅಂದರೆ ನಾನು ಹುಟ್ಟಿದ ತಕ್ಷಣ ಸ್ವಾತಂತ್ರ್ಯ ಪಡೆಯುವಂಥದ್ದು ನನ್ನ ಹಕ್ಕು ಎಂದು ಅವರು ತಿಳಿದಂತಹ ತಿಲಕರು. ಹಾಗೆಯೇ ಸ್ವಾತಂತ್ರ್ಯ ಗಳಿಸುವುದೇ ಜೀವನದ ಏಕೈಕ ಸಂಕಲ್ಪ ಎಂದುಕೊಂಡ ರಾಷ್ಟ್ರಪಿತ ಗಾಂಧೀಜಿ ಸಾಧಕರೆನಿಸಿಕೊಂಡರು. ಅವರಿಗೆ ಒಂದು ದೃಢ ನಿರ್ಧಾರವನ್ನು ಮಾಡಿದರು, ಒಂದು ಸಂಕಲ್ಪವನ್ನು ಕೈಗೊಂಡಿದ್ದರು. ಏನು ಅದು? ನಾವು ಸ್ವಾತಂತ್ರ್ಯವನ್ನು ಪಡೆದೇ ತೀರ್ತೇವೆ ಎಂಬುದಾಗಿ. ಇತಿಹಾಸ ದಾಖಲಿಸುವುದು, ನೆನಪಿಸುವುದು ಇಂಥ ಸಾಧಕರನ್ನು. ಸಾಧಕನು ತಾನು ಕಂಡ ಕನಸನ್ನು ಅದೆಷ್ಟೇ ತೊಡಕುಗಳು ಬಂದರೂ, ಅಡ್ಡಿ ಆತಂಕಗಳು ಎದುರಾದರೂ ನನಸಾಗಿಸುತ್ತಾನೆ. ಹೀಗೆ ಸಂಕಲ್ಪದತ್ತ ದೃಢ ನಿರ್ಧಾರದಿಂದ ಕಾರ್ಯಶೀಲರಾದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಎಂಬುದನ್ನಾಗಿ ನಮಗೆ ಇಲ್ಲಿ ಹೇಳ್ತಾರೆ. ನಾವು ಒಂದಷ್ಟು ಪೂರ್ವಾಗ್ರಹ ಪೀಡಿತರಾಗಿ ಇದನ್ನು ಈ ಈ ಕೆಲಸ ನನ್ನಿಂದ ಆಗೋದಿಲ್ಲ, ನನ್ನ ನಾನು ಅಸಮರ್ಥ ಎಂದು ತಮ್ಮನ್ನು ತಾವೇ ನಿರ್ಧಾರ ಮಾಡ್ಕೊಂಬಿಟ್ಟಿರ್ತಾರೆ. ಆದರೆ ಅಂಥ ಸಂದರ್ಭದಲ್ಲಿ ಇಂತಹ ಸಾಧಕರು ಮಾಡಿರುವಂಥ ಒಂದಷ್ಟು ಸಾಧನೆಗಳನ್ನು ನಾವು ನೆನಪಿಸಿಕೊಂಡಿದ್ದೇ ಆದರೆ, ಅದರ ಪ್ರಕಾರ ನಾವು ದೃಢ ನಿರ್ಧಾರವನ್ನು ಮಾಡಿದ್ದೇ ಆದರೆ ಎಲ್ಲವೂ ಕೂಡ ಸಾಧ್ಯ ಎಂಬುದಾಗಿ ಹೇಳ್ತಾರೆ. ದೃಢ ಸಂಕಲ್ಪದಿಂದ ಏನೇನನ್ನು ಸಾಧಿಸಬಹುದೆಂಬುದನ್ನು ರಾಷ್ಟ್ರಕವಿ ಜಿ ಎಸ್ ಶಿವರುದ್ರಪ್ಪನವರು ಸಂಕಲ್ಪ ಎಂಬ ಭಾವಗೀತೆಯಲ್ಲಿ ಸರಳವಾಗಿ ಮತ್ತು ಸುಂದರವಾಗಿ ಅಭಿವ್ಯಕ್ತಿಸಿದ್ದಾರೆ. ಬನ್ನಿ, ಪದ್ಯವನ್ನು ನಾವು ಗಮನಿಸೋಣ. ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ.
ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ. ನಾಲ್ಕೇ ನಾಲ್ಕು ವಾಕ್ಯವೃಂದಗಳಲ್ಲಿ ಇಲ್ಲಿ ಪದ್ಯವನ್ನು ಹೇಳಿದ್ದಾರೆ. ಬಹಳ ಅದ್ಭುತವಾಗಿದೆ. ಒಂದೊಂದನ್ನಾಗಿ ನಾವು ಗಮನಿಸೋಣ. ಒಂದು ನೋಡಿ, ಇನ್ನೊಂದು ನಾವು ಮಕ್ಕಳು ಗಮನಿಸಿ, ಭಾವಗೀತೆ ಅಂದಮೇಲೆ ಕವಿಯಲ್ಲಿ ಒಂದು ಪ್ರತ್ಯಕ್ಷವಾಗಿ ಒಂದು ಅರ್ಥವನ್ನು ಹೇಳ್ತಾ ಇದ್ರೆ ಅದರ ಹಿಂದೆ ಪರೋಕ್ಷವಾದ ಇನ್ನೊಂದು ಅರ್ಥವನ್ನು ಹೇಳ್ತಾ ಇರ್ತಾರೆ. ಅದನ್ನು ನಾವು ಗಮನಿಸಬೇಕು. ಒಂದೊಂದನ್ನಾಗಿ ನಾವು ಹೇಳ್ತಾ ಹೋಗ್ತೀನಿ, ಇಲ್ಲಿ ವಿವರಣೆ ಕೊಡ್ತೀನಿ. ಅದಕ್ಕಿಂತ ಮೊದಲು ಈ ಪದ್ಯ ಭಾಗದಲ್ಲಿ ಬಂದಿರುವಂತಹ ಪದಗಳ ಅರ್ಥವನ್ನು ನಾವು ನೋಡೋದಾದರೆ, ಕವಿ ಅಂತಂದರೆ ಇಲ್ಲಿ ನೋಡಿ, ಕವಿ ಅನ್ನೋ ಪದಕ್ಕೆ ನಾನಾ ಅರ್ಥಗಳು ನೋಡಿದಾಗ ಒಂದು ಸಾಹಿತ್ಯ ಅನ್ನೋದೊಂದು ಬರ್ತದೆ, ಇನ್ನೊಂದು ಕವಿ ಅಂದರೆ ಆವರಿಸು ಅಂತೇಳಿ. ಇಲ್ಲಿ ಯಾವುದು ಕವಿಯುವುದು ಅಂತಂದರೆ ಆವರಿಸು ಅನ್ನೋ ಒಂದು ಅರ್ಥ ಬರ್ತದೆ. ಹಣತೆ, ಹಣತೆ ಅಂತಂದರೆ ದೀಪ ಅನ್ನೋ ಒಂದು ಅರ್ಥ ಬರ್ತದೆ. ಹೀಗೆ ಈ ಹೊಸ ಪದಗಳ ಅರ್ಥವನ್ನು ನಾವು ನೋಡು ನೋಡ್ತೀವಿ. ಆ ಕವಿ ಅಂದರೆ ಆವರಿಸು, ಹಣತೆ ಅಂದರೆ ದೀಪ ಅಂಥೇಳಿ. ಪ್ರತ್ಯಕ್ಷವಾಗಿ ಏನು ಹೇಳ್ತಾ ಇದ್ದಾರೆ ಇಲ್ಲಿ ನಮಗೆ ಕವಿ ಅಂತಂದರೆ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಪ್ರೀತಿಯ ಹಣತೆಯ ಹಚ್ಚೋಣ, ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಯಾವುದಾದ್ರೂ ಒಂದು ಕತ್ತಲೆ ಕೋಣೆಯಲ್ಲಿ ಸುತ್ತಲೂ ಕತ್ತಲೆ ಅನ್ನೋದು ಆವರಿಸ್ಕೊಂಡ್ಬಿಟ್ಟಿದೆ. ಆ ಆವರಿಸ್ಕೊಂಡಿರುವಂತಹ ಕತ್ತಲೆಯನ್ನು ಹೋಗಲಾಡಿಸ್ಬೇಕಾದ್ರೆ ನಾವೇನನ್ನು ಹಚ್ಚಬೇಕು? ಹಣತೆಯನ್ನು ಹಚ್ಚಬೇಕು. ಇಲ್ಲಿ ಯಾವ ಹಣತೆಯನ್ನು ಹಚ್ಚಬೇಕು ಅನ್ನೋದು ಹೇಳ್ತಾ ಇರೋದನ್ನು ನಾವು ಬಹಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿದೆ. ಹಾಗೆ ಬಿರುಗಾಳಿಗೆ ಹೊಯ್ದಾಡುವ ಹಡಗನ್ನು ಎಚ್ಚರದಲ್ಲಿ ಮುನ್ನಡೆಸೋಣ. ಉದಾಹರಣೆಗೆ ಯಾವುದಾದ್ರು ಒಂದು ಸಮುದ್ರದಲ್ಲಿ ಅಥವಾ ನದಿಯಲ್ಲಿ ಒಂದು ಹಡಗು ಹೋಗ್ತಾ ಇದ್ದರೆ ಆ ಹಡಗಿಗೆ ಎದುರುಗಡೆ ಬಿರುಗಾಳಿ ಬರ್ತಾ ಇದೆ. ಆ ಬಿರುಗಾಳಿ ಬಂದು ಅದು ತನ್ನ ದಿಕ್ಕನ್ನು ಬದಲಾಯಿಸುವಂಥ ಒಂದು ಸಂದರ್ಭ ಎದುರಾಗ್ತಾ ಇರ್ತದೆ. ಆವಾಗ ಆ ಹಡಗನ್ನು ನಾವು ಬಹಳ ಎಚ್ಚರಿಕೆಯಿಂದ ಮುನ್ನಡೆಸಬೇಕು. ಇಲ್ಲ ಅಂತಂದರೆ ಹಡಗು ಮುಳುಗೋಗುತ್ತೆ. ಇದು ಪ್ರತ್ಯಕ್ಷವಾದ ಅರ್ಥ ಮಕ್ಕಳೇ. ಕವಿ ಇಲ್ಲಿ ಹೇಳ್ತಾ ಇದ್ದಾರೆ ನಮಗೆ ಯಾವ ರೀತಿ ಇದನ್ನು ನಾವು ನೋಡೋದಾದರೆ, ಸುತ್ತಲೂ ಕವಿಯುವ ಕತ್ತಲೆಯೊಳಗೆ ಅಂದರೆ ಈಗ ಎಲ್ಲೆಲ್ಲೂ ಕೂಡ ಅಶಾಂತಿ ಎನ್ನುವ ಅಶಾಂತಿ, ದ್ವೇಷ, ಅಸೂಯೆ, ಸುಲಿಗೆ, ಕೊಲೆ ಮುಂತಾದ ಕತ್ತಲೆ ಎಂಬ ಇವುಗಳು ಆವರಿಸ್ಕೊಂಡ್ಬಿಟ್ಟಿದೆ. ಈಗ ನಾವು ಗಮನಿಸ್ತಾ ಇರ್ಬೋದು, ದೇಶ ದೇಶಗಳ ನಡುವೆ ಇರುವ ನಡುವೆ ನಡುವೆ ನಡೆಯುವಂತಹ ಜಗಳಗಳು ಮತ್ತು ದ್ವೇಷವನ್ನು ಸಾಧಿಸುವಂಥದ್ದು, ಅಶಾಂತಿ ತುಂಬಿಕೊಂಡ್ಬಿಟ್ಟಿದೆ. ಹೀಗೆ ಆ ಅಶಾಂತಿ ಎಂಬ ಅಥವಾ ದ್ವೇಷ ಎಂಬ ಕತ್ತಲೆ ಆವರಿಸ್ಕೊಂಡ್ಬಿಟ್ಟಿದೆ ಜಗತ್ತಲ್ಲಿ. ಹಾಗಾಗಿ ನಾವಲ್ಲಿ ಆ ಅಶಾಂತಿ, ದ್ವೇಷ, ಸುಲಿಗೆ, ದರೋಡೆ, ಅನ್ಯಾಯ ಇವುಗಳನ್ನು ನಾವು ಹೋಗಲಾಡಿಸೋದಕ್ಕೆ ಏನನ್ನು ಹಚ್ಚಬೇಕು ಅಂತಂದರೆ ನಾವು ಪ್ರೀತಿಯ ಹಣತೆಯನ್ನು ಹಚ್ಚಬೇಕು. ಒಂದು ಕತ್ತಲೆ ಕೋಣೆಯಲ್ಲಿ ಪ್ರಿಯ ಹಣತೆಯನ್ನು ಹಚ್ಚಿದಾಗ ಹೇಗೆ ಆ ಕತ್ತಲೆಯೆಲ್ಲ ಹೋಗುತ್ತೋ ಹಾಗೆ ನಾವು ಅಶಾಂತಿ, ಅಸಮಾನತೆ, ಅಪ್ರಾಮಾಣಿಕತೆ, ಸುಲಿಗೆ, ದರೋಡೆ, ಅನ್ಯಾಯ ಇವುಗಳನ್ನು ಹೋಗಲಾಡಿಸೋದಕ್ಕಾಗಿ ಮನುಷ್ಯರ ನಡುವೆ ಪ್ರೀತಿಯ ಹಣತೆಯನ್ನು ಹಚ್ಚಬೇಕು. ನಾವೆಲ್ಲರೂ ಒಂದೇ ಎಂಬ ಭಾವನೆಯನ್ನು ಮೂಡಿಸುವಂಥ ಒಂದು ಗೀತೆಯನ್ನು ನಾವು ಹಾಡಬೇಕು ಅಂತ ಸಂಕಲ್ಪವನ್ನು ಕೈಗೊಳ್ಳಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾರೆ. ಹಾಗೆಯೇ ಬಿರುಗಾಳಿಗೆ ಹೊಯ್ದಾಡುವ ಹಡಗನು ಎಚ್ಚರದಲ್ಲಿ ಮುನ್ನಡೆಸೋಣ. ಬಿರುಗಾಳಿಗೆ ಅಲುಗಾಡ್ತಾ ಇದೆ, ಘರ್ಷಣೆಯ ಗಾಳಿಗೆ ಅಲುಗಾಡುತ್ತಿರುವ ಜಗತ್ತೆಂಬ ಹಡಗನ್ನು. ಇಲ್ಲಿ ಕತ್ತಲೆ ಅಂತಂದರೆ ಅಶಾಂತಿ, ಅಪ್ರಾಮಾಣಿಕತೆ, ಅಸಮಾನತೆ, ಅಸತ್ಯ, ಸುಲಿಗೆ, ದ್ವೇಷ, ಅನ್ಯಾಯ ಎಂಬ ಕತ್ತಲೆ ಅಂತ ಹೇಳಿದ್ರು. ಹಾಗೆ ಇಲ್ಲಿ ಹಡಗು ಅಂತಂದರೆ ಯಾವುದು ಅಂದರೆ ಇಲ್ಲಿ ಜಗತ್ತನ್ನು ನಾವು ಹಡಗನ್ನು ನಾವು ಜಗದ ಹಡಗನ ಜಾಗದಲ್ಲಿ ಜಗತ್ತನ್ನು ನಾವು ಕಾಣಬೇಕಾಗಿದೆ. ಆ ಜಗತ್ತೀಗ ಬೀಳುವಂಥ ಸಂದರ್ಭದಲ್ಲಿದೆ. ಆ ಜಗತ್ತನ್ನು ನಾವು ಬೀಳೋದಕ್ಕೆ ಬಿಡಬಾರ್ದು, ಎಚ್ಚರದಲ್ಲಿ ಮುನ್ನಡೆಸಬೇಕಾಗಿದೆ. ಬಿರುಗಾಳಿ ಎಂಬ ಆ ಬಿರುಗಾಳಿಗೆ ಹೊಯ್ದಾಡ್ತಾ ಇದೆ ಆ ಜಗತ್ತು. ಅಂದರೆ ಇಲ್ಲೂ ಕೂಡ ಅಷ್ಟೇ, ಜನರಲ್ಲಿ ಸ್ವಾರ್ಥ ತುಂಬಿಕೊಂಡು ಒಬ್ರಿಗೊಬ್ಬರು ಘರ್ಷಣೆಯಲ್ಲಿ ಬದುಕ್ತಾ ಇದ್ದಾರೆ. ಆ ಘರ್ಷಣೆಯನ್ನು ಹೋಗಲಾಡಿಸ್ಕೊಂಡು ಅದನ್ನು ಬಹಳ ಎಚ್ಚರಿಕೆಯಿಂದ ಕಡಿಮೆ ಮಾಡಿ ನಾವು ಮುನ್ನಡೆಸಬೇಕಾಗಿದೆ. ಯಾವುದೇ ತೊಂದರೆಗಳಿಲ್ಲದೆ, ಸಮಸ್ಯೆಗಳಿಲ್ಲದೆ ಆ ಹಡಗನ್ನು ನಾವು ಬಹಳ ಜಾಗ್ರತೆಯಿಂದ ಮುನ್ನಡೆಸಬೇಕು ಅಂಥೇಳಿ ಕವಿ ಹೇಳುತ್ತಾರೆ. ಇದಿಷ್ಟು ಈ ಈ ಒಂದು ವಾಕ್ಯವೃಂದದ ಅರ್ಥ. ಇದನ್ನು ನಾವು ಒಂದೇ ಸ್ವಾ ಸಾರಾಂಶದಲ್ಲಿ ನಾವು ನೋಡೋದಾದರೆ, ಎಲ್ಲೆಡೆಗಳಲ್ಲೂ ಈಗ ಜಾತಿ ಮತಗಳು, ಬಡವ ಬಲ್ಲಿದರು, ಪಕ್ಷ ಪ್ರತಿಪಕ್ಷಗಳು, ದೇಶ ವಿದೇಶಗಳು ಇವುಗಳ ನಡುವೆ ಪ್ರೀತಿ ವಿಶ್ವಾಸಗಳು ಇಲ್ಲದಂತಾಗಿ ಜಗಳ ದೊಂಬಿಗಳ ಹೊಗೆ ಹುಟ್ಟಿ ಅಂಧಕಾರದ ಮುಸುಕಿದಂತಾಗಿದೆ. ಹಾಗಾಗಿ ನಾವು ಕತ್ತಲೆಯನ್ನು ನಿವಾರಿಸಲು, ಸಾಮರಸ್ಯವನ್ನು ಉಂಟು ಮಾಡಲು ಪ್ರೀತಿ ಎಂಬ ಹಣತೆಯನ್ನು ಉರಿಸಿ ಬೆಳಕನ್ನು ಉಂಟು ಮಾಡಬೇಕಾಗಿದೆ ಅಂತೇಳಿ ಈ ವಾಕ್ಯವೃಂದ ಹೇಳ್ತದೆ. ಮುಂದೆ ಹೋದರೆ ನಾವು ನೆಕ್ಸ್ಟ್ ವಾಕ್ಯವೃಂದ ಪ್ಯಾರದಲ್ಲಿ ನೋಡೋದಾದರೆ, ಕಲುಷಿತವಾದಿ ನದಿ ಜಲಗಳಿಗೆ ಮುಂಗಾರಿನ ಮಳೆಯಾಗೋಣ, ಬರಡಾಗಿರುವಿ ಕಾಡು ಮೇಡುಗಳ ವಸಂತವಾಗುತ್ತ ಮುಟ್ಟೋಣ. ನೋಡಿ ಇಲ್ಲಿ ನೋಡಿ ಹೊಸ ಪದಗಳ ಅರ್ಥವನ್ನು ನಾವು ನೋಡೋದಾದರೆ, ಬರಡು ಅಂತಂದರೆ ಪೊಳ್ಳು, ಏನೂ ಇಲ್ಲದೆ ಇರುವಂಥದ್ದು. ಹಾಗೆ ವಸಂತ ಅಂತಂದರೆ ಸಮೃದ್ಧಿ ಅನ್ನೋ ಒಂದು ಅರ್ಥ ಬರ್ತದೆ. ಪರ ಪ್ರತ್ಯಕ್ಷವಾದ ಅರ್ಥವನ್ನು ನಾವು ಗಮನಿಸುವುದಾದರೆ, ಕಲುಷಿತವಾದ, ಕಲುಷಿತ ಅಂತಂದರೆ ಮಲಿನ, ಕಲುಷಿತವಾದ ಈ ನದಿ ಜಲಗಳಿಗೆ ಏನಾಗಬೇಕು? ಮುಂಗಾರಿನ ಮಳೆಯಾಗಬೇಕು. ಬರಡಾಗಿರುವಂತಹ ಕಾಡು ಮೇಡುಗಳಿಗೆ ವಸಂತವಾಗುತ್ತಾ ಮುಟ್ಟೋಣ ಅಂತ ಸಂಕಲ್ಪವನ್ನು ಕೈಗೊಳ್ಳಬೇಕು ಅಂತೇಳಿ ಹೇಳ್ತಾರೆ. ಇಲ್ಲಿ ನದಿ ಜಲಗಳು, ನದಿ ಆಗಿರ್ಬೋದು, ಕೆರೆ ಆಗಿರ್ಬೋದು, ಹಳ್ಳ ಕೊಳ್ಳ ತೊರೆ, ಇವುಗಳೆಲ್ಲವೂ ಕೂಡ ಜಲಮೂಲಗಳೇನಿದ್ದಾವೆ ಅವೆಲ್ಲವೂ ಕೂಡ ಕಲುಷಿತವಾಗ್ಬಿಟ್ಟಿದೆ. ಆ ಕ ಏನು ಕೊಳಚೆ ಆಗಿಬಿಟ್ಟಿದೆ. ಆ ಕ ಕೊಳಚೆಯನ್ನು ನಾವು ಹೋಗಲಾಡಿಸ್ಬೇಕಂದ್ರೆ ಮುಂಗಾರಿನ ಮಳೆಯಾಗಬೇಕಾಗಿದೆ. ಮಳೆ ಬಂದಾಗ ಹೇಗೆ ಆ ಎಲ್ಲ ಕೊಳಚೆಯನ್ನು ಕೊಚ್ಕೊಂಡು ಹೋಗಿ ಅದನ್ನು ನಿರ್ಮಲವಾಗಿ ಮಾಡ್ತದೋ ಹಾಗೆ ಮಾಡಬೇಕಾದ್ರೆ ಮಳೆ ಬರಬೇಕು. ಆವಾಗ ನದಿ ಜಲಗಳು ನಿರ್ಮಲವಾಗಿರ್ತವೆ. ಬರಡಾಗಿರುವ ಕಾಡು ಮೇಡುಗಳ ವಸಂತವಾಗುತ್ತಾ ಮುಟ್ಟೋಣ. ಬರಡಾಗಿದೆ ಅಂದರೆ ನಮ್ಮ ಸುತ್ತಮುತ್ತಲಿರುವಂತಹ ಕಾಡು ಮೇಡು, ಕಾಡು ಮೇಡು ಅಂತ ಜೋಡಿ ನುಡಿ ಪದೇ ಪದ. ಈ ಕಾಡು ಮೇಡುಗಳು ಎಲ್ಲವೂ ಕೂಡ ಪೊಳ್ಳಾಗ್ಬಿಟ್ಟಿದ್ದಾವೆ, ಎಲೆಗಳಿಲ್ಲ, ಎಲ್ಲ ಅಳಿವಂಚಿನಲ್ಲಿದೆ. ಅಂತಹವುಗಳಿಗೆ ಹಸಿರು ತುಂಬಿಕೊಂಡಿಲ್ಲ, ಎಲ್ಲನೂ ಕೂಡ ಒಣಗೋಗಿದ್ದಾವೆ. ಅಂತಹ ಕಾಡು ಮೇಡುಗಳಿಗೆ ನಾವು ವಸಂತವಾಗುತ್ತಾ, ವಸಂತ ಅಂತಂದರೆ ಸಮೃದ್ಧಿಯ ಸಂಕೇತ. ವಸಂತ ಮಾಸದಲ್ಲಿ ಹೇಗೆ ಗಿಡ ಮರಗಳು ತಮ್ಮ ತಾವು ತಮ್ಮ ಮೈತುಂಬಿ ನಿಂತ್ಕೊಂಡಿರ್ತದೆ, ಎಲ್ಲ ಗಿಡ ಮರಗಳಲ್ಲಿ ಹಚ್ಚ ಹಸಿರಿಂದ ಕಾಣ್ತಾ ಇರ್ತವೆ, ಹಾಗೆ ನಾವು ಕಾಡುಗಳಿಗೆ ಮುಟ್ಟಬೇಕಾಗಿದೆ ಅಂತೇಳಿ ಹೇಳ್ತಾರೆ. ಇದು ಪ್ರತ್ಯಕ್ಷವಾದ ಅರ್ಥವಾದರೆ ಕಲುಷಿತವಾದ ನದಿ ಜಲಗಳಿಗೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ ಇಲ್ಲಿ ಕವಿ ಅಂತಂದರೆ, ಸಮಾಜದಲ್ಲಿ ಅನೇಕ ರೀತಿಯಂಥ ಮಲಿನ ಆಗ್ತಾಯಿದೆ. ಒಬ್ಬರನ್ನೊಬ್ಬರು ನೋಡಿದ್ರೆ ಆಗೋದಿಲ್ಲ, ಸೋದರತ್ವ ಇಲ್ಲ, ಸಹೋದರತ್ವ ಇಲ್ಲ, ಭ್ರಾತೃತ್ವ ಇಲ್ಲ, ಒಂದೇ ಧರ್ಮ, ನಾವೆಲ್ಲರೂ ಒಂದೇ ಎಂಬ ಭಾವನೆ ಇಲ್ಲ. ಹಾಗಾಗಿ ಎಲ್ಲವೂ ಕೂಡ ಕಲುಷಿತವಾಗ್ಬಿಟ್ಟಿದೆ. ಅಂಥವ್ರ ಜೊತೆ ಹೇಗೆ ಮುಂಗಾರು ಮಳೆ ಬಂದು ನದಿ ಜಲವನ್ನು ಸ್ವಚ್ಛ ಮಾಡ್ತದೋ ಹಾಗೆ ನಾವು ಕೂಡ ಅವ್ರ ಜೊತೆ ಇದ್ಕೊಂಡು ನಾವೆಲ್ಲ ಒಂದೇ ಎಂಬ ಭಾವನೆಯನ್ನು ತುಂಬಿಸ್ಕೊಳ್ಬೇಕು ಅಂತೇಳಿ ನಾವು ಎಚ್ಚರಿಕೆಯಿಂದ ನಾವು ಅವ್ರಿಗೆ ತಿಳಿ ಹೇಳಬೇಕಾಗಿದೆ ಅಂತ ಒಂದು ಸಂಕಲ್ಪ ಗೀತೆಯನ್ನು ಹಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆಯೇ ಎಲ್ಲರೂ ಕೂಡ ನಾಶ ಆಗ್ತಾಯಿದ್ದಾರೆ, ಒಬ್ಬರು ಒಬ್ಬರ ಮಧ್ಯೆ ದ್ವೇಷ, ಸೇಡು, ಅಸೂಯೆ ತುಂಬಿಕೊಂಡು. ಅಂಥವ್ರ ಜೊತೆ ನಾವು ಹೇಗೆ ನಾವು ಬರಡಾಗಿರುವ ಕಾಡು ಮೇಡುಗಳಿಗೆ ವಸಂತವಾಗಿ ಮುಟ್ತೀವೋ ಅಂಥವರಲ್ಲಿ ಜಾಗೃತಿಯನ್ನು ಮೂಡಿಸಬೇಕಾದಂಥ ಒಂದು ಸಂದರ್ಭ ಎದುರಾಗಿದೆ. ಹಾಗಾಗಿ ಅವರೆಲ್ಲರಲ್ಲೂ ಕೂಡ ನಾವು ಒಂದು ಸಂಕಲ್ಪವನ್ನು ಕೈಗೊಳ್ಳಬೇಕು. ಎಂಥ ಸಂಕಲ್ಪ ಅಂದರೆ ನಾವೆಲ್ಲ ಒಂದೇ ಎಂಬ ಭರವಸೆಯನ್ನು ಮೂಡಿಸಿ, ಅವ್ರ ಜೊತೆಯಲ್ಲಿ ನಾವು ಜಾಗೃತಿಯನ್ನು ಮೂಡಿಸಿ, ನಾವೆಲ್ಲ ಒಂದೇ ಎಂಬ ಭಾವನೆಯನ್ನು ಮೂಡಿಸಿ ಒಟ್ಟಾಗಿ ಬಾಳಬೇಕೆಂಬ ಒಂದು ಸಂಕಲ್ಪವನ್ನು ಕೈಗೊಳ್ಳಬೇಕು ಅಂಥೇಳಿ ಇಲ್ಲಿ ಹೇಳ್ತಾರೆ. ಹಾಗೆ ನಾವು ಮುಂದಿನ ಪ್ಯಾರವನ್ನು ನಾವು ಗಮನಿಸೋದಾದರೆ, ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟೋಣ, ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ ಸೇತುವೆಯಾಗೋಣ.
ಬಿದ್ದುದನ್ನು ಮೇಲೆ ಬೆಸ ನಿಲ್ಲಿಸಿ ಹೊಸ ಭರವಸೆಗಳ ಕಟ್ಟನ್ನು. ಯಾರು ಅಶಕ್ತರಿರ್ತಾರೋ, ಯಾರು ಅನ್ಯಾಯಕ್ಕೊಳಗಾಗಿರ್ತಾರೋ, ಯಾರು ಜೀವನದ ಮೇಲೆ ಉತ್ಸಾಹವನ್ನು ಕಳೆದುಕೊಂಡು ನಮ್ಮ ಜೀವನವೇ ಇಷ್ಟು, ನಮ್ಮ ಬದುಕೇ ಇಷ್ಟು ಅಂಥೇಳಿ ನಿರುತ್ಸಾಹದಿಂದ ಇರ್ತಾರೋ ಅಂಥವರಲ್ಲಿ ನಾವು ಹೊಸ ಭರವಸೆಗಳನ್ನ ಕಟ್ಟಬೇಕಾಗಿದೆ. ಈಗ ಯಾವುದಾದ್ರೂ ಒಂದು ವಸ್ತು ಬಿದ್ದೋಗಿ ಬಿದ್ದೋಗಿರುವಂಥದ್ದಕ್ಕೆ ನಾವು ಅದನ್ನು ನಿಲ್ಲಿಸಿ ಅದಕ್ಕೊಂದು ಸಹಾಯವನ್ನು ಸಹಕಾರವನ್ನು ಕೊಟ್ಟರೆ ಹೇಗೆ ಅದು ತೃಪ್ತಿ ಆಗ್ತದೋ ಹಾಗೆ ಇಲ್ಲಿ ಬಿದ್ದುದನ್ನು ಮೇಲೆಬ್ಬಿಸಿ ನಿಲ್ಲಿಸಿ ಹೊಸ ಭರವಸೆಗಳನ್ನು ಕಟ್ಟಬೇಕಾಗಿದೆ ಅಂತ ಹೇಳ್ತಾರೆ. ಹೇಗೆ ಅಂತಂದರೆ, ಯಾರಾದರೂ ಒಬ್ಬ ಏನು ಅಸಹಾಯಕರಾಗಿ, ಅನಾಥರಾಗಿ, ದೀನರಾಗಿರುವಂತಹ ಅವರ ವಿಚಾರದಲ್ಲಿ ಅವರೆಲ್ಲರನ್ನೂ ಕೂಡ ನಾವು ಉತ್ಸಾಹವನ್ನು ಕಳೆದುಕೊಳ್ಳಬೇಡಿ, ಮುಂದೆ ಹೊಸ ಭವಿಷ್ಯ ನಿಮಗಿದೆ ಎಂಬುದಾಗಿ ಆ ಭವಿಷ್ಯದ ಮೇಲೆ ಭರವಸೆಯನ್ನು ತುಂಬುವಂಥ ಒಂದು ಗೀತೆಯನ್ನು ಹಾಡಬೇಕಾಗಿದೆ ಅಂಥೇಳಿ ಇಲ್ಲಿ ಕವಿ ಹೇಳ್ತಾರೆ. ಹಾಗೆ ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ್ತ ಸೇತುವೆಯಾಗೋಣ. ಸಮಾಜದಲ್ಲಿರುವಂತಹ ಮನುಜರು, ಮನುಜ ಅಂತಂದರೆ ಇಲ್ಲಿ ಮನುಷ್ಯರು, ಅವ್ರು ನಮ್ಮ ನಡುವೆ ಕೆಲವೊಂದು ಅಡ್ಡಗೋಡೆಗಳನ್ನು ನಿರ್ಮಾಣ ಮಾಡ್ಕೊಂಬಿಟ್ಟಿದ್ವಿ. ಈ ಕಡೆದ ಮನುಷ್ಯ, ಈ ಕಡೆ ಮನುಷ್ಯ ಇದ್ದಾನೆ. ಇಲ್ಲಿ ಅಡ್ಡಗೋಡೆಗಳನ್ನು ನಾವು ನಿರ್ಮಾಣ ಮಾಡ್ಕೊಂಡಿದ್ವಿ. ಎಂತಹ ಅಡ್ಡಗೋಡೆಗಳನ್ನು ನಾವು ನಿರ್ಮಾ ನಿರ್ಮಾಣ ಮಾಡ್ಕೊಂಡಿದ್ದೀವಿ ಅಂತಂದರೆ ಅಲ್ಲಿ ದೇಶ, ಭಾಷೆ, ಜಾತಿ, ಅಧಿಕಾರ, ಹಣ, ಹೀಗೆ ನಾನಾ ಬಗೆಯ ಅಡೆತಡೆಗಳು ನಮ್ಮ ಎದುರುಗಡೆ ಇದ್ದಾವೆ. ನಾವು ನಮ್ಮ ಭಾಷೆ ಶ್ರೇಷ್ಠ ಅಂತ ಒಬ್ಬರು ಆದರೆ ಇನ್ನೊಬ್ಬರು ನಮ್ಮ ಭಾಷೆ ಶ್ರೇಷ್ಠ ಅನ್ನೋದು, ಅಥವಾ ಸ್ಥಳೀಯ ಪ್ರಾಂತ್ಯಗಳಾಗಿ ನಮ್ಮ ಪ್ರಾಂತ್ಯ ಹೆಚ್ಚು ಅನ್ನೋದು, ನಮ್ಮ ಪ್ರಾಂತ್ಯ ಹೆಚ್ಚು ಅನ್ನೋದು, ಸ್ತ್ರೀ ಪುರುಷ ಅನ್ನೋದು, ಮತ್ತು ಬಣ್ಣದ ವಿಷಯದಲ್ಲಿ ತಾರತಮ್ಯ ಮಾಡುವಂಥದ್ದು, ಜಾತಿಯ ವಿಷಯದಲ್ಲಿ, ಧರ್ಮದ ವಿಷಯದಲ್ಲಿ ನಮ್ಮ ಧರ್ಮವೇ ಶ್ರೇಷ್ಠ ಅನ್ನೋದು, ಹೀಗೆ ಅನೇಕ ಕಾರಣಗಳಾಗಿ ಅಡ್ಡಗೋಡೆಗಳನ್ನು ನಿರ್ಮಾಣ ಮಾಡಿಕೊಂಡಿದ್ದಾನೆ ಆ ಮನುಜ. ಆ ಅಡ್ಡಗೋಡೆಯನ್ನು ಕೆಡವಬೇಕಾಗಿದೆ. ಅದನ್ನು ಕೆಡವಿ ಅವರ ನಡುವೆ ಒಂದು ಸೇತುವೆಯಾಗಬೇಕಾಗಿದೆ. ಎಂತಹ ಸ್ನೇಹ ಸ್ನೇಹ ಸೇತುವೆ ಆಗಬೇಕು ಅಂತಂದರೆ ಒಳ್ಳೆಯ ಸ್ನೇಹದ ಸೇತುವೆಯಾಗಬೇಕು, ಒಳ್ಳೆಯ ಪ್ರೀತಿಯ ಸ್ನೇಹ ಸೇತುವೆಯಾಗಬೇಕು. ಎಲ್ಲರೂ ಈ ರೀತಿಯ ಸೇತುವೆಯನ್ನು ಕಟ್ಟೋದಾದರೆ ಒಬ್ಬರ ಮಧ್ಯೆ ಒಬ್ಬರು ಆ ಸೇತುವೆಯನ್ನು ಕಟ್ಟಿದರೆ ಎಲ್ಲರೂ ಕೂಡ ಒಂದಾಗಿ ಚೆನ್ನಾಗಿ ಬಾಳಬಹುದು ಎಂಬುದಾಗಿ ಇಲ್ಲಿ ಕವಿ ಹೇಳ್ತಾರೆ. ಮನುಜರ ನಡುವಣ ಅಡ್ಡಗೋಡೆಗಳ ಕೆಡವುತ್ತಾ ಸೇತುವೆಯಾಗೋಣ ಅಂತೇಳಿ ಹೇಳ್ತಾರೆ. ಒಟ್ಟಾರೆಯಾಗಿ ಇಲ್ಲಿ ಈ ಕೆಳಗಿನ ಹಂತದಲ್ಲಿರುವವರನ್ನು, ಬಡವರನ್ನು, ನಿರ್ಗತಿಕರನ್ನು ಕೈ ಹಿಡಿದು ಮೇಲಕ್ಕೆ ಎಬ್ಬಿಸಿ ಅವರಿಗೆ ಹೊಸ ನಂಬಿಕೆಗಳನ್ನು ಮೂಡಿಸಬೇಕಾಗಿದೆ. ಮತ್ತು ಮನುಷ್ಯರ ನಡುವೆ ಇರುವಂತಹ ದೇಶ, ಭಾಷೆ, ಜಾತಿ, ಅಧಿಕಾರ, ಹಣ ಮೊದಲಾದ ನಾನಾ ಬಗೆಯ ಅಡೆತಡೆಗಳು ಇವೆ. ಅವೆಲ್ಲವನ್ನು ಕೂಡ ಕೆಡವಿ ಒಗ್ಗಟ್ಟನ್ನು ಮತ್ತು ಸಾಮರಸ್ಯವನ್ನು ಮೂಡಿಸಬೇಕು ಅಂಥೇಳಿ ಈ ಪ್ಯಾರದಲ್ಲಿ ಹೇಳ್ತಾರೆ. ಮುಂದೆ ನಾವು ನೋಡೋದಾದರೆ, ಮತಗಳೆಲ್ಲವೂ ಪಥಗಳು ಎನ್ನುವ ಹೊಸ ಎಚ್ಚರದೊಳು ಬದುಕೋಣ, ಭಯ ಸಂಶಯದೊಳು ಕಂದಿದ ಕಣ್ಣೊಳು ನಾಳಿನ ಕನಸನ್ನು ಬಿತ್ತೋಣ.
ಇಲ್ಲಿ ಹೇಳ್ತಾರೆ ಮತಗಳೆಲ್ಲವೂ ಪಥಗಳು. ಮತಗಳು ಅಂತಂದರೆ ಇಲ್ಲಿ ಧರ್ಮಗಳು ಅಂತ, ಪಥ ಅಂತಂದರೆ ದಾರಿ, ಮಾರ್ಗ ಅನ್ನೋ ಒಂದು ಅರ್ಥ ಇಲ್ಲಿ. ಎಲ್ಲ ಮತಗಳು, ಭಾರತದ ಭಾರತ ದೇಶ ಅನ್ನೋದು ಒಂದು ಎಲ್ಲ ಧರ್ಮಗಳು, ಅನೇಕ ಧರ್ಮಗಳಿರುವಂತಹ ದೇಶ ಆಗಿದೆ. ಆದರೂ ಕೂಡ ಎಲ್ಲ ಧರ್ಮಗಳಿದ್ದರೂ ಕೂಡ ಏಕತೆಯನ್ನು ಪಾಲಿಸಬೇಕು. ಎಲ್ಲ ಧರ್ಮಗ್ರಂಥಗಳು ಹೇಳುವಂಥದ್ದು ಒಂದೇ. ಯಾವುದೇ ಧರ್ಮಗ್ರಂಥವನ್ನು ತಗೊಳ್ಳಿ, ಭಗವದ್ಗೀತೆ ಆಗಿರ್ಬೋದು, ಬೈಬಲ್ ಆಗಿರ್ಬೋದು, ಅಥವಾ ಕುರಾನ್ ಆಗಿರ್ಬೋದು, ಅಥವಾ ಗುರುಗ್ರಂಥ ಆಗಿರ್ಬೋದು, ಎಲ್ಲವೂ ಹೇಳುವಂಥದ್ದೇನು ಅಂತಂದರೆ ಸತ್ಯವನ್ನೇ ಮಾತಾಡು, ಧರ್ಮವನ್ನು ಪಾಲಿಸು, ಪ್ರಾಮಾಣಿಕತೆಯಿಂದ ಇರು, ಸುಳ್ಳನ್ನು ಹೇಳಬೇಡ, ಮೋಸವನ್ನು ಮಾಡಬೇಡ. ಎಲ್ಲ ಧರ್ಮ ಗ್ರಂಥಗಳು ಅದನ್ನೇ ಬೋಧಿಸ್ತವೆ. ನಾವು ಅದನ್ನು ಅರ್ಥ ಮಾಡಿಕೊಂಡು ಎಚ್ಚರದಲ್ಲಿ ಬದುಕಬೇಕಾಗಿದೆ. ನಮ್ಮ ಧರ್ಮ ಶ್ರೇಷ್ಠ, ನಿಮ್ಮ ಧರ್ಮ ಶ್ರೇಷ್ಠ ಅಂತೇಳಿ ನಾವು ಹೊಡೆಯು ಹೊಡೆದಾಡುವಂತಹ ಒಂದು ಸ ಬಿಟ್ಟು ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಬದುಕಿದರೆ ಒಂದು ರಾ ದೇಶ ಸುಖಿ ದೇಶ ಆಗೋದಕ್ಕೆ ಸಾಧ್ಯ ಆಗತ್ತೆ ಅಂತ ಹೇಳ್ತಾರೆ. ಹಾಗೆ ಭಯ ಸಂಶಯದೊಳಗೆ ಕಂದಿದ ಕಣ್ಣಳು, ಕಂದಿದ ಅಂದರೆ ಮಸುಕಾದ, ಮಸುಕಾದ ಭಯ ಸಂಶಯ ತುಂಬ್ಕೊಂಬಿಟ್ಟಿದೆ ಜನರಲ್ಲಿ. ಯಾವ ಕ್ಷಣಕ್ಕೆ ಏನಾಗ್ತದೋ, ಏನು ಮಾಡಿಬಿಡ್ತಾರೋ ಅನ್ನೋ ಒಂದು ಭಯ ತುಂಬ ಆವರಿಸ್ಕೊಂಡಿದೆ. ಅಂತಹ ಭಯ ಸಂಶಯದಲ್ಲಿ ಇರುವಂತಹ ಕಣ್ಣಿನಲ್ಲಿ ನಾಳಿನ ಕನಸನ್ನು ಬಿತ್ತಬೇಕಾದ, ನಾಳೆ ಹೊಸದಾದ ಒಂದು ಜೀವನವನ್ನು ಆರಂಭಿಸಬಹುದು ಎಂಬ ನಿರೀಕ್ಷೆಯನ್ನು ಮೂಡಿಸುವಂಥ ಒಂದು ಕನಸನ್ನು ನಾವು ಬಿತ್ತಬೇಕಾಗಿದೆ. ಹಾಗಾಗಿ ಅಂಥ ಒಂದು ಸಂಕಲ್ಪ ಗೀತೆ ಗೀತೆಯನ್ನು ಹಾಡಬೇಕು ಅಂಥೇಳಿ ಇಲ್ಲಿ ಕವಿ ಹೇಳ್ತಾರೆ. ಹೀಗೆ ಒಟ್ಟಾರೆಯಾಗಿ ಇದರ ಸಾರಾಂಶವನ್ನು ನಾವು ನೋಡೋದಾದರೆ, ಜಾತಿಗಳ ಮತ್ತು ವಿಚಾರಗಳು ನಡೆಯುವ ದಾರಿಗಳಲ್ಲದೆ ಒಡೆಯುವ ಹೊಡೆದಾಡುವ ಮಾರ್ಗಗಳಲ್ಲದೆ ಎನ್ನುವ ಎಚ್ಚರಿಕೆಯೊಡನೆ ಜೀವಿಸೋಣ. ಎಲ್ಲರಲ್ಲೂ ನಾನಾ ಕಾರಣಗಳಿಂದ ಭೀತಿ ಸಂದೇಹಗಳು ತುಂಬಿಕೊಂಡ್ಬಿಟ್ಟಿದ್ದಾವೆ. ಅಂತಹ ಮಸುಕಾದ ದೃಷ್ಟಿಯನ್ನು ಹೋಗಲಾಡಿಸಿ ಭವಿಷ್ಯದ ಶುಭದ ಕನಸಿನ ಬೀಜವನ್ನು ಅಲ್ಲಿ ಊರಬೇಕಾಗಿದೆ ಅಂತೇಳಿ ಈ ಪದ್ಯದಲ್ಲಿ ಹೇಳ್ತಾರೆ. ಒಟ್ಟಾರೆಯಾಗಿ ನಮಗೆ ಈ ಪದ್ಯದ ಸಾರಾಂಶವನ್ನು ನಾವು ನೋಡೋದಾದರೆ, ನಾವೆಲ್ಲರೂ ಕೂಡ ತಿಳಿದಂಥವರು, ಜ್ಞಾನಿಗಳು, ಅಕ್ಷರಸ್ಥರು. ನಾವು ಯಾರೆಲ್ಲ ಇದರಿಂದ ವಂಚಿತರಾಗ್ತಾ ಇದ್ದಾರೋ, ಭಯ ಸಂಶಯದಲ್ಲಿ ಇದ್ದಾರೋ, ಅಥವಾ ಇದರ ಮಹತ್ವವನ್ನು ತಿಳಿದೇ ಇರುವಂಥವರಲ್ಲಿ ನಾವು ಒಂದು ದೃಢ ಸಂಕಲ್ಪವನ್ನು ಕೈಗೊಂಡು ಅವರಲ್ಲೂ ಕೂಡ ಒಂದು ಜಾಗೃತಿಯನ್ನು ಮೂಡಿಸಬೇಕು, ಹೊಸ ಬದುಕಿಗೆ ದಾರಿಯನ್ನು ತೋರಿಸುವಂಥ ಒಂದು ಗೀತೆಯನ್ನು ಹಾಡಬೇಕು ಅಂಥೇಳಿ ನಮ್ಮ ಮೂರನೇ ರಾಷ್ಟ್ರಕವಿಯಾದ ಜಿ ಎಸ್ ಶಿವರುದ್ರಪ್ಪನವರು ನಮಗೆ ತಿಳಿಸ್ಕೊಡ್ತಾರೆ. ಭಾಳ ಅದ್ಭುತವಾಗಿರುವಂಥ ಒಂದು ಕವನವನ್ನು ನಾವು ಈ ವಿಡಿಯೋದಲ್ಲಿ ನಾವು ನೋಡಿದ್ವಿ.
ಈ ವಿಡಿಯೋ ತಮಗೆ ಉಪಯುಕ್ತವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದಾರೋ ತಮಗೆಲ್ಲರೂ ಕೂಡ ಧನ್ಯವಾದಗಳು. ಈ ವಿಡಿಯೋ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೆಯೇ ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತೇಳಿ ತಮ್ಮಲ್ಲಿ ಹೇಳ್ತೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.